ಜಮಖಂಡಿಯ ಜೈನ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಕ್ಕೆ ಬಿಎಲ್ಡಿಇ ಸಂಸ್ಥೆಯ ನರ್ಸಿಂಗ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ಭೇಟಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಬಿಎಲ್ಡಿಇ ಸಂಸ್ಥೆಯ ನರ್ಸಿಂಗ್ ಮಹಾವಿದ್ಯಾಲಯದ ತೃತೀಯ ವರ್ಷದ ಬಿಎಸ್ಸಿ ನರ್ಸಿಂಗ್ ವಿದ್ಯಾರ್ಥಿಗಳು ಜೈನ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿದರು. ಈ ಭೇಟಿಯ ಉದ್ದೇಶವು ವಿದ್ಯಾರ್ಥಿಗಳಿಗೆ ಅನುಭವದ ಅವಕಾಶ ಒದಗಿಸುವ ಜೊತೆಗೆ ವೃದ್ಧಾಶ್ರಮದ ನಿವಾಸಿಗಳಿಗೆ ಅಗತ್ಯ ಸೇವೆಗಳನ್ನು ಒದಗಿಸುವುದು. ಪರಿಚಯ ಮತ್ತು ಮಾಹಿತಿ. ಚಂದನ ಆರಗಿ ಅವರು ವೃದ್ಧಾಶ್ರಮದ ಉದ್ದೇಶಗಳು, ಸಿಬ್ಬಂದಿಯ ಮಾದರಿ ಮತ್ತು ಪ್ರವೇಶ ನೀತಿಗಳು, ಕಾನೂನು ಪ್ರಕ್ರಿಯೆಗಳು ಮತ್ತು ವಾಸಿಸುವ ವಾಸಿಗಳಿಗೆ ಒದಗಿಸುವ ಸೇವೆಗಳ ಬಗ್ಗೆ ವಿವರಿಸಿದರು. ಆರೋಗ್ಯ ಮೌಲ್ಯಮಾಪನ, ವೃದ್ಧರ ಮತ್ತು ಮಾನಸಿಕ ಆರೋಗ್ಯದ ಮೌಲ್ಯಮಾಪನ ಕಾರ್ಯಕ್ರಮವನ್ನು ಬಿಎಲ್ಡಿಇ ಸಂಸ್ಥೆಯ ನರ್ಸಿಂಗ್ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ವೀರಭದ್ರಪ್ಪ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದ ನಂತರ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವಾಸಿಗಳ ಆರೋಗ್ಯ ಮೌಲ್ಯಮಾಪನ ಮಾಡಿದರು. ಮೌಲ್ಯಮಾಪನದ ಆಧಾರದ ಮೇಲೆ ವಿದ್ಯಾರ್ಥಿಗಳು ವಿಟಮಿನ್, ಕ್ಯಾಲ್ಸಿಯಂ ಮಾತ್ರೆಗಳು ಮತ್ತು ಕೀಲು ನೋವಿನ ಔಷಧಿಗಳನ್ನು ವಿತರಿಸಿದರು ಮತ್ತು ರೋಗಿಗಳ ಡ್ರೆಸ್ಸಿಂಗ್ ಸಹಿತ ಮಾಡಿದರು. ವೃದ್ಧರ ಆರೋಗ್ಯವನ್ನು ಸುಧಾರಿಸಲು ಲಕ್ಷ್ಮಿ ಎನ್, ಚೈತ್ರ ಬಿ, ದಾನಮ್ಮಪ್ಪಿ ಮತ್ತು ಭಾಗ್ಯಶ್ರೀ ಕೆ ಅವರು ವೃದ್ಧರಿಗೆ ಆರೋಗ್ಯಕರ ಜೀವನ ಶೈಲಿ, ಹೈಪರ್ ಟೆನ್ಷನ್ ಮತ್ತು ಡಯಾಬಿಟಿಸ್ ನಿಯಂತ್ರಣ, ವ್ಯಾಯಾಮ, ವಿಶ್ರಾಂತಿ ಮತ್ತು ನಿದ್ರೆ ಮತ್ತು ಒತ್ತಡ ನಿರ್ವಹಣೆಯ ಕುರಿತು ಮಾಹಿತಿ ನೀಡಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು. ವೃದ್ಧರ ಮನೋಭಾವನವನ್ನ ಹೆಚ್ಚಿಸಲು ವಿದ್ಯಾರ್ಥಿಗಳು ಕಾಮಿಡಿ, ನೃತ್ಯ ಮತ್ತು ಹಾಡುಗಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ವೃದ್ಧರಲ್ಲೊಬ್ಬ ವೃದ್ಧ ಮಹಿಳೆ ಹಾಡು ಹಾಡುವ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವಾಸಿಗಳು ಕಾರ್ಯಕ್ರಮವನ್ನ ತುಂಬಾ ಆನಂದಿಸಿದ್ರು ಮತ್ತು ವಿದ್ಯಾರ್ಥಿಗಳ ಪ್ರಯತ್ನವನ್ನ ತುಂಬಾ ಮೆಚ್ಚಿದ್ರು. ಮಧ್ಯಾಹ್ನ ವಿದ್ಯಾರ್ಥಿಗಳು ವಾಸಿಗಳಿಗೆ ವಿಶೇಷ ಊಟವನ್ನ ವಿತರಿಸಿದ್ರು. ವಾಸಿಗಳು ರುಚಿಯಾದ ಮತ್ತು ಗುಣಮಟ್ಟದ ಊಟವನ್ನ ಮೆಚ್ಚಿದ್ರು. ಇದರ ಜೊತೆಗೆ ವಾಸಿಗಳಿಗೆ ಕಾಲ ಚೀಲಗಳನ್ನ ವಿತರಿಸಿ ವಿದ್ಯಾರ್ಥಿಗಳು ತಮ್ಮ ಕಾಳಜಿಯನ್ನ ತೋರಿಸಿಕೊಟ್ರು. ಬೆಳವಣಿಗೆ ಮತ್ತು ದೇಣಿಗೆ. ಈ ಭೇಟಿಯ ಅಂತ್ಯದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ವೀರಭದ್ರಪ್ಪ ಅವರು ಮತ್ತು ಶಾಂತಪ್ಪ ಮತ್ತು ಮಹೇಶ್ ವಿದ್ಯಾರ್ಥಿಗಳು ಜೈನ ವೃದ್ಧಾಶ್ರಮಕ್ಕೆ ಹಣದ ದೇಣಿಗೆ ನೀಡಿದರು. ಈ ಭೇಟಿ ಯಶಸ್ವಿಯಾಗಿ ಮುಗಿಯಿತು. ಇದು ವಿದ್ಯಾರ್ಥಿಗಳಿಗೆ ಅಮೂಲ್ಯ ಅನುಭವವನ್ನು ಒದಗಿಸಿತ್ತು ಮತ್ತು ವಾಸಿಗಳಿಗೆ ಸಂತೋಷ ಮತ್ತು ಆರೋಗ್ಯ ಸೇವೆಗಳು ನೀಡಿತ್ತು. ಈ ಚಟುವಟಿಕೆಯನ್ನ ಶ್ರೀಮತಿ ರಾಜೇಶ್ವರಿ ಕಂಬಿ, ಸವಿತಾ ಐನಾಪುರ್ ಮತ್ತು ಸೋಮೇಶ್ ನಿಕ್ಕಂ, ಪಿಜಿ ನರ್ಸಿಂಗ್ ಟ್ಯೂಟರ್ಗಳ ಮೂಲಕ ಡಾಕ್ಟರ್ ವೀರಭದ್ರಪ್ಪ ಅವರ ಮಾರ್ಗದರ್ಶನದಲ್ಲಿ ಸಮನ್ವಯ ಮಾಡಲಾಯಿತು.
ಡಾಕ್ಟರ್ ವೀರಭದ್ರಪ್ಪ, ಪ್ರಾಚಾರ್ಯರು, ಬಿಎಲ್ಡಿ ನರ್ಸಿಂಗ್ ಕಾಲೇಜು, ಜಮಖಂಡಿ ಇವರು ಮಾತನಾಡಿ, ಬಿಎಲ್ಡಿ ನರ್ಸಿಂಗ್ ಕಾಲೇಜು ಜಮಖಂಡಿಯ ಮೂರನೇ ವರ್ಷದ ವಿದ್ಯಾರ್ಥಿಗಳು ಜೈನ ವೃದ್ಧಾಶ್ರಮ ಜಮಖಂಡಿಯ ವೃದ್ಧಾಶ್ರಮದಲ್ಲಿರುವ ವೃದ್ಧರಿಗೆ ಮಾನಸಿಕ ಆರೋಗ್ಯ ಮೌಲ್ಯಮಾಪನ ಮತ್ತು ಆಯೋಜಿಸಲಾಗಿತ್ತು. ವೃದ್ಧರಿಗೆ ಮನರಂಜನೆ ನೀಡಲು ನಾಟಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಅಗತ್ಯ ಮೌಲ್ಯಮಾಪನವಲ್ಲದೆ ನಮ್ಮ ಹಿರಿಯ ನಾಗರಿಕರ ಭಾವನಾತ್ಮಕ ಮತ್ತು ಮಾನಸಿಕ ಕಲ್ಯಾಣದ ಮಹತ್ವವನ್ನು ಹತ್ತಿರದಿಂದ ಪರಿಗಣಿಸುತ್ತದೆ. ವೃದ್ಧರಿಗೆ ಸೇವೆ ಸಲ್ಲಿಸುವಲ್ಲಿ ನಮ್ಮ ವಿದ್ಯಾರ್ಥಿಗಳ ನಿಸ್ವಾರ್ಥ ಸೇವಾ ಮನೋಭಾವ ಮತ್ತು ಕಾಳಜಿ ಸ್ಮರಣೀಯವಾಗಿದೆ. ಈ ರೀತಿಯ ಚಟುವಟಿಕೆಗಳು ನಮ್ಮ ಸಮಾಜದಲ್ಲಿ ಸಮುದಾಯದ ಮಹತ್ವವನ್ನು ಮತ್ತು ವೃದ್ಧರ ವಿಶಿಷ್ಟ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಅತ್ಯಂತ ಅವಶ್ಯಕವಾಗಿದೆ. ನಮ್ಮ ವಿದ್ಯಾರ್ಥಿಗಳ ಶ್ರಮ ಹಾಗೂ ಸಮಾಜದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವ ಆದ್ಯತೆಯನ್ನು ನಾವು ಹೆಮ್ಮೆ ಪಡುತ್ತೇವೆ ಎಂದು ಹೇಳಿದರು. ವರದಿಗಾರ ಕಲ್ಯಾಣಪ್ಪ ಎಸ್ ಬಾಂಗಿ, RD news, Jamkhandi.
ಎಲ್ಲಿ ಊಟ ಸಿಗ್ತದೆ ಕೇಳಿ ಹೇಳು.
मीडिया पे आ जाएगा।
सरी जी, सरी सॉरी सॉरी। इधर थे तो हमारे कर उधर में थे तो हमारे निकाल।
ಏ ರೌಂಡ್ ತೊಗೊಂಡೇನ? ಮುಂದ್ಕೂತ್ ಬಂತು ಅಪ್ಪಿ, ಭಾಳ ಹಿಂದೆ ತಗೊಡ, ಬರೋದೇ ಇಲ್ಲ ಅದು. ದೂರ ದೂರ ಒಳಗೆ ಇರಿದ ಕಾಣ್ತಾವ. ಆಮೇಲೆ ಇನ್ನೊಂದು ಸ್ವಲ್ಪ ಹಿಂಗೆ ಫೋಕಸ್ ಮೇಲೆ ತಗೋತೀನಿ, ಸಮೀಪದೊಳಗೆ ಬಂದು.
ಏ ತುಂಬ ಅಲ್ಲಿ ಎಷ್ಟು?
ಒಂದಿಬ್ಬರು ಅಲ್ಲಿ ನಿಂದ್ರ. ಲಕ್ಷ್ಮಣ ಕಡೆ ನಿಂತ್ಕೊಪ್ಪಿ. ರಾಹುಲ್ ಬಾರ, ಏ ನೀನ್ ಬಾ ಇಲ್ಲಿ. ಬಾಜು ಬಾ, ಇಲ್ಲಿ ಬಾ ಇಲ್ಲಿ. ಮತ್ತೆ ಯಾರು?
ಅಧ್ಯಕ್ಷರು ನೀವು ಅನ್ರಿ ಸರ್?
ಅಲ್ರಿ, ಬೇರೆ ಅದಾರ.
ನ್ಯಾಚುರಲ್ ಡೆತ್ ಏಜ್ ಆಗಣ್ಣ.
ಹ್ಞೂ ಹ್ಞೂ ಓಕೆ, ಈಗ ಎಷ್ಟು ಅದಾರ ನಿಮ್ಮಲ್ಲಿ ಪ್ರೆಸೆಂಟ್?
ಈಗ ಪ್ರೆಸೆಂಟ್ 10 ಮಂದಿ ಅಷ್ಟೇ ಅದಾರ.
10 ಜನ ಅದಾರ. ಅದ್ರಾಗ ಇವರು ಹೆಣ್ಮಕ್ಳು ಎಷ್ಟು? ಇವರು
ಹೆಣ್ಮಕ್ಳು 8 ಜನ ಅದಾರ ರೀ. ಅಜ್ಜಗಳು 4 ಮಂದಿ ಅದಾರ.
ಅಜ್ಜಗಳು ಅಲ್ಲ, ಆಲ್ಮೋಸ್ಟ್ ಅಜ್ಜಿಗಳು ಅದಾರೋ ಇದು ಏನಂತಾರ, ಒಂದು ಎಷ್ಟು ಏಜ್ನವ್ರು ಅದಾರ ಆಲ್ಮೋಸ್ಟ್ ಎಲ್ಲರೂ?
ಎಲ್ಲರೂ 60 ಮೇಲೆ ರೀ.
60 ಮೇಲೆ ಅದಾರ.
ಹಾಂ,
ಏನೇನು ಪ್ರಾಬ್ಲಮ್ಸಿಂದ ಬಂದು ಇಲ್ಲಿ ಬಂದಾರ ಇವರು, ಏನು ಸ್ವಲ್ಪ ಹೇಳ್ಬೋದು? ಕೆಲವೊಂದು ಸ್ವಲ್ಪ ಸಣ್ಣ ಪುಟ್ಟ ಒಂದು ಎರಡು ಮೂರು
ಅವ್ರನ್ನ ತೋರಿಸ್ತೀನಿ ರೀ, ಅವ್ರವ್ರದ್ದು ಹೇಳ್ತೇನೆ ರೀ.
ಅವ್ರು ಹೇಳ್ತಾರೆ. ಸರಿ, ಆಮೇಲೆ ಏನು ಪಾಲಿಸೀಸ್ ಮೇಡಮ್, ಅಡ್ಮಿಷನ್ ಪಾಲಿಸಿ ಏನು? ಇಲ್ಲಿ ಅವ್ರು ಮತ್ತೊಬ್ರು ಯಾರು ಇಲ್ಲಿ ಜಾಯಿನ್ ಆಗಬೇಕು ಅಂದರೆ, ಇಲ್ಲಿ ವೃದ್ಧಾಶ್ರಮಕ್ಕೆ ಬರ್ಬೇಕಾದ್ರೆ ಏನು ಪಾಲಿಸೀಸ್ ಅದಾವೆ, ನಿಮ್ಮ ರೂಲ್ಸ್ ಏನದಾವೆ, ರೆಗ್ಯುಲೇಷನ್ಸ್ ಏನದಾವೆ?
ಅವರು ಈ ಆಧಾರ್ ಕಾರ್ಡ್ ಫೋಟೋಸ್ ಇಂಥವೆಲ್ಲ ಬೇಕಾಗ್ತಾವೆ ರೀ. ಅವರು ಡಾಕ್ಯುಮೆಂಟ್ಸ್ ಎಲ್ಲ ಬೇಕಾಗ್ತಾವೆ ರೀ. ಈಗ ಒಬ್ಬೊಬ್ಬರು ಇಲ್ಲ ಆಗ್ಯಾವ ರೀ, ಅಂದ್ರೆ ಬಸ್ ಸ್ಟ್ಯಾಂಡ್ದಾಗ ಅದು ಸಿಕ್ಕಿರ್ತಾರಲ್ಲ ರೀ, ಅವರು ಇಲ್ಲ ರೀ.
ಹ್ಞೂ
ಒಬ್ಬೊಬ್ಬರು ಕೆಲವೊಬ್ಬರು ಅವ್ರ ಲೆಟ್ರ್ ಅಷ್ಟು ಬರ್ದು ಇಟ್ಟಿರ್ತೇವೆ ರೀ.
ಹ್ಞೂ
ಯಾರು ತಂದು ಬಿಟ್ಟಿರ್ತಾರೆ ಅವ್ರ ಲೆಟ್ರ್ ಬರ್ದು ಕೊಟ್ಟು ಸರ್.
ಇಷ್ಟಾದ್ರೆ ನೀವು ಅಡ್ಮಿಷನ್ ತೊಗೊಂಬಿಡ್ತೀರಿ ಅವ್ರಿಗೆ?
ಹಾಂ, ತಗೋತೀವಿ.
ಏನು ಮತ್ತೇನಾರ ಎನ್ಕ್ವೈರಿ ಮಾಡ್ತೀರಿ?
ಅವ್ರದ್ದು ಪರ್ಸ್ನಲ್ ಏನಾರೇ ಕುಲ್ಲ ಇದ್ದಾಗ ಹೇಳೇ ಇರ್ತಾರೆ ರೀ. ಟೆಂಪ್ರವರಿ ಬಂದವ್ರ ಹೇಳಿದ್ರಂದ್ರೆ ಅವ್ರ ಮಕ್ಕಳದು ಯಾರೇ ಇದ್ರೆ ಕರೀಶ್ ನಾವು ಸಾಲ್ವ್ ಮಾಡ್ತೀವಿ ಅವ್ರ ಪ್ರಾಬ್ಲಮ್.
ಮತ್ತೇನು ಅವ್ರ ರೆಕಾರ್ಡ್ಸ್ ಇರ್ತಿರ್ಬೇಕಲ್ರಿ ಬಂದ್ಮೇಲೆ ಹೆಂಗಂತ ರೀಸನು ಗೀಸನು ಏನು ಏನು ಫಾರ್ಮ್ ಐತದ ಏನ್ರ ನಿಮ್ದು ಏನ್ರ ಆ ಥರ?
ಹಾಂ, ಇಟ್ಟಿರ್ತೇವೆ ರೀ. ಹಾಂ ಹಾಂ, ಇರ್ತಾವೆ ರೀ, ಬಟ್ ಹಂಗೆ ತೋರ್ಸಂಗಿಲ್ಲ ರೀ ಎಲ್ಲರಿಗೂ.
ತೋರ್ಸಂಗಿಲ್ಲ, ಕಾನ್ಫಿಡೆನ್ಸ್.
ಜಂಪಂಡ್ಯಾಗ.
ಹ್ಞೂ ಐಬಿದೊಳಗೆ
ಹ್ಞೂ.
ಬರ್ರಿ.
ಇದು ಕಾಲು ಬಾರ್ಸತ್ರಿ ಇಲ್ಲಿ.
ಇಲ್ಲ, ಹೇಳ್ಯಾರ ಮೇಡಮ್, ಕರ್ಕೊಂಡು ಹೋಗ್ತಾರೆ, ಕಳಿಸ್ತೀನಿ ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ.
ಆ.
ಕೊಡ್ರಿ, ಎಲ್ಲಿ ಕೊಟ್ಟಿರ್ತೀರ ಅದು?
ಎಷ್ಟು ಊಟಕ್ಕೆ ಕೊಡ್ತೀರಿ ಮಧ್ಯಾಹ್ನ? ಮಧ್ಯಾಹ್ನ 1:30 ಕೊಡ್ತೇವೆ.
ಇಲ್ಲ, ನೀವು ಇವ್ರಿಗೆ ತೋರ್ಸಂಬ ಇದು ತೋರ್ಸಂಬರ್ತಾರಲ್ಲ ಅವ್ರು ಹೋಗಿ ಹೇಳಿದ್ರ.
ಅವರು ತೋರಿಸೋ ಅವ್ರಿಗೂ ಹೇಳೈತಿ. ಅವರು ಮಾನ್ಯ ಚೆಕ್ ಮಾಡ್ಕೊಂಡು ಹೋಗ್ಯಾರ. ಅವ್ರು ಗೌರ್ಮೆಂಟ್ದವ್ರು ಬಂದು ರಕ್ತ ಕಾಲ್ ಮಾಡಿ ಹೋದಾರ್ರಿ.
ಹ್ಞೂ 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 ಹಾಂ,
ಅದ್ರದ್ದು ಏನು ರಿಪೋರ್ಟ್ನಾಗ ಹೇಳಿಲ್ಲ ರೀ ಅವ್ರು ಏನಾಗೈತೆ ಏನಿಲ್ಲ.
ಹಿಂಗ್ರೆ
ನುಸ್ತ ಮನುಷ್ಯ ಬಂದು ದುಡ್ಡು ಗುರ್ತಾಕತ್ರಿ, ಮನುಷ್ಯರು ಇವ್ರವ್ರು ಒಂದು ಗುರ್ತಾಗಂತ್ರಿ.
ಇವ್ ಕಾಣ್ತಾರ ಎಲ್ಲಾರು ಇವ್ರು.
ಎಲ್ಲಾರು ಕಾಣ್ತಾರೆ ರೀ, ಖರೆ ಮನುಷ್ಯ ಇವ್ರ ಮೂವತ್ತು ಕೋಣತ್ತಾಗಲ್ರಿ.
ಹ್ಞೂ ಹ್ಞೂ ಇವರೆಲ್ಲ ವಿದ್ಯಾರ್ಥಿಗಳದಾರ, ಎಲ್ಲಾರು ಸ್ಟೂಡೆಂಟ್ಸ್ ಅದಾರ ಅವ್ರೆಲ್ಲಾರು.
ಹ್ಞೂ ರೀ, ಅದಕ್ಕೆ ಹ್ಞೂ ರೀ, ಅದಕ್ಕೆ ಎಲ್ಲಾರ್ಗೂ ನಮಸ್ಕಾರ ರೀ.
ಹೇಗ್ರಿ ಅಂದ್ರೆ ಸರ್ವಿಸಸ್ ಅಂದ್ರೆ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೊಡ್ತೀರಿ, ಆಫ್ಟರ್ನೂನ್ ಫುಡ್ ಕೊಡ್ತೀರಿ, ಅದನ್ನ ಬಿಟ್ಟು ಮತ್ತೆ ಏನೇನು ಫೆಸಿಲಿಟೀಸ್ ಗೌರ್ಮೆಂಟ್ ಏನಾದರೂ ತೊಗೊಂಡ್ರಿ ಅಥವಾ ನಿಮ್ಮ ಸಂಸ್ಥೆಯಿಂದ ಕೊಡ್ಲಾತೀರಿ ಎಲ್ಲಾನು?
ಹಾಂ, ಗೌರ್ಮೆಂಟ್ದಿಂದ ರೇಷನ್ ಅಂತೂ ಬರ್ತೈತೆ ರೀ.
ಏನಾದರೂ ಫಂಡ್ ಬರ್ತೈತಿ ಗೌರ್ಮೆಂಟ್ದಿಂದ?
ಹಾಂ, ಫಂಡ್ ಅದು ಇನ್ನೂ ಏನಿಲ್ಲ ರೀ.
ಓಕೆ.
ಸ್ವಂತ ಪಪ್ಪ ಇದರಿಂದ ಫ್ಯಾಮ್ಲಿ
ಸೊ ಬೆಳಗ್ಗೆ ಏನು ಫುಡ್ ಏನು ಕೊಡ್ತೀರಿ ಡೈಲಿ ಆಲ್ಮೋಸ್ಟ್ ಎವ್ರಿ ಡೇ ಏನೇನು?
ಅಲ್ಲಿ ಟೈಮ್ ಟೇಬಲ್ ಅಲ್ಲಿ ಹಾಕ್ಯಾವ್ರಿ.
ಅಲ್ಲ, ನೀವು ಜನರಲಾಗಿ ಹೇಳೋದು ಹಾಕ್ತೀರಿ, ಎವ್ರಿ ಡೇ ಚೇಂಜ್ ಮಾಡ್ತೀರಿ.
ಹಾಂ,
ಮತ್ತೇನು ಹೆಲ್ದಿ ಫುಡ್ ಏನಾದರೂ ಕೊಡ್ತೀರಿ ಬೆಳಗ್ಗೆ? ಏನಂತಾರ ಒಂದು ಇದು ಆಗಲಿ ಏನಂತಾರೆ?
ಅಂದ್ರೆ ಮಾರ್ನಿಂಗ್ ಟೀ ಕುಡ್ದಿರ್ತಾರೆ ರೀ, ಅನ್ನ ಸಾಯಂಕಾಲ.
ಹ್ಞೂ ಹಣ್ಣದು ಕೊಡ್ತೀರಿ?
ಹಾಂ.
ಹಣ್ಣಂದ್ರೆ ಯೂಸಲಿ ಬಾಳೆಹಣ್ಣದೆಲ್ಲ.
ಬಾಳೆಹಣ್ಣು, ಸೇಬು ಹಣ್ಣು.
ಓಕೆ, ಮಧ್ಯಾಹ್ನ ಊಟ ಮತ್ತು ಈವ್ನಿಂಗ್ ಏನು ಟೀ ಮತ್ತು ಏನೋ ಸ್ನ್ಯಾಕ್ಸು ಗೀಕ್ಸು ಏನಿಲ್ಲ ಕೊಡ್ತೀರಿ ಈವ್ನಿಂಗ್?
ಹಾಂ. ಬಿಸ್ಕಿಟ್, ಸ್ನ್ಯಾಕ್ಸು.
ಓಕೆ, ಏನು ಫುಡ್ ಯಾರು ಚೆಕ್ ಮಾಡ್ತಾರೋ ಹಾಗೇನು ಏನು?
ಏನಿಲ್ಲ ರೀ, ಹಾಗೆ ತಗೋತೀವಿ.
ಸರಿ, ಆಮೇಲೆ ಹೆಲ್ತ್ ಕ್ಯಾಂಪದು ಏನು ಅರೇಂಜ್ ಮಾಡ್ತೀರಿ?
ಹಾಂ, ಮಾಡ್ತೀವಿ.
ಯಾರು ಇಲ್ಲಿ ಯಾರಿಗೆ ಕನ್ಸಲ್ಟ್ ಮಾಡ್ತಾರೆ?
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ದವ್ರೇ ಜುಲೈ 1 ಡಾಕ್ಟರ್ಸ್ ಡೇಗೆ ಅವರೇ.
ಪ್ರತಿ ವರ್ಷ ಎರಡು ಸಲ ಬರ್ತಾರೆ, ಒಂದು ಸಲ ಬರ್ತಾರೆ?
ಹಾಂ, ಅವ್ರು ಪ್ರತಿ ವರ್ಷ ಎರಡು ಸರಿ ಹಾಕ್ತಾರೆ ರೀ ಅವರು. ಮತ್ತು ದಾನಿಗೊಂಡ ಕಾಲೇಜ್, ದಾನಿಗೊಂಡ ಐತಲ್ಲ, ಹಾಂ, ಅವರು.
ಹ್ಞೂ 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 ಅವ್ರು ಬಂದು ಕಂಡಕ್ಟ್ ಮಾಡ್ತಾರೆ. ಅವ್ರು ಯಾವ ಸ್ಟೂಡೆಂಟ್ಸ್ BMS ದವ್ರು ಬರ್ತಾರೆ, ಆಯುರ್ವೇದದವ್ರು ಬರ್ತಾರೆ, ನರ್ಸಿಂಗ್ದವ್ರು ಬಂದಿರ್ತಾರೆ.
ಹಾಂ, ಆಯುರ್ವೇದಿಕ್ದವ್ರು ಬಂದಿರ್ತಾರೆ.
ಅವ್ರು ಏನು ಟೀಮ್ ಇಟ್ಟಿರ್ತಾರೆ ಅವ್ರದ್ದೊಂದು ಡಾಕ್ಟರ್ಸ್ ಅದೆಲ್ಲ ಅವರೇ ಫ್ರೀಯಾಗಿ ಚೆಕ್ ಮಾಡಿರ್ತಾರೆ.
ಇನ್ನು ಅದು ಹಾಂ, ಫ್ರೀದಾಗೆ.
ಗೌರ್ಮೆಂಟ್ದು ಕೂಡ ಕರ್ಸಿರ್ತೀರಿ?
ಹಾಂ, ಮೊನ್ನೆ ಬ್ಲಡ್ ಚೆಕ್ ಮಾಡ್ಕೊಂಡು ಹೋಗ್ಯಾರ ಗೌರ್ಮೆಂಟ್ದವ್ರು, ಈ ಜಮಖಂಡಿದವ್ರು.
ಓಕೆ, ಇನ್ ಬಿಟ್ವೀನ್ ಏನಾದರೂ ಭಾಳ ಹೆಚ್ಚು ಕಡಿಮೆ ಹೆಲ್ತ್ ಪ್ರಾಬ್ಲಮ್ ಆದರೆ ಏನು ನೀವೇ ಫಂಡ್ ಅವ್ರಿಗೆ ರಿಲೀಸ್ ಮಾಡ್ತೀರೋ ಇಲ್ಲಿದ್ದವ್ರಿಗೆ, ಅಥವಾ ಏನು ಗೌರ್ಮೆಂಟ್ದಿಂದ ಏನಾದರೂ ಫ್ರೀಯಾಗಿ ಆಗ್ಬೋದು ಅವ್ರಿಗೆ?
ಹಾಂ, ಗೌರ್ಮೆಂಟ್ ಇಲ್ಲ ರೀ, ಅಂದರೆ ಇಲ್ಲಿ ಇವ್ರು ಅದಾರಲ್ಲ ರೀ, KLE hospital ಐತ್ರಲ್ಲ, ಆ ಸರ್ ಉಚಿತವಾಗೇ ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ ಮಾಡ್ತಾರೆ ಏನೇ ಆದರೂ ಕೂಡ ಇನ್ನೋರಿಗೂ ಕೂಡ.
ಹಾಂ.
ಓಕೆ, ತಮಗೇನಾದ್ರು ಕೇಳೋದೈತೆ ಎಲ್ಲರಿಗೂ?
ಮೇಡಮ್ ಅವ್ರ ತಮ್ಮ ಹೆಸರೇನು ರೀ?
ಚಂದನ ಮುತ್ತಣ್ಣ ಆರ್ಗೆ ಅಂತೇಳಿ.
ಏನ್ರಿ?
ಇಲ್ಲಿಂದ ಎಷ್ಟು ದೂರ ಐತ್ರಿ?
ಅಯ್ಯ, ಬೆಳಗಾವಿ ಮುಂದಕ್ಕೆ ಹಾಕತ್ತಾರೆ, ಇದಕ್ಕೆ ಇಟ್ಟಿದ್ದಾರೆ.
ಭಾಳ ದೂರ ಐತ್ರಿಪ್ಪ.
ಹ್ಞೂ.
ಇಲ್ಲಿ ಯಾರು ಹೇಳಿದ್ರಿ ನಿಮಗೆ ಇಲ್ಲಿ ಚಲೋ ಐತತ್ತ?
ಇವರು ನನ್ನ ಹಳೆಗಳು ಕರ್ಕೊಂಬಂದರು.
ಹೌದ್ರಿ. ಮಗ ಏನು ಮಾಡ್ತಾನೆ?
ಮಗ ಗಾಡಿ ಹೊಡಿತಾನ್ರಿ.
ಹ್ಞೂ, ಆರಾಮ ಅದಾನ?
ಆರಾಮ ಅದಾನ್ರಿ, ನಮ್ಮ ಮದಿ ಇಲ್ರಿ.
ಯಾಕ್ರಿ?
ಅವು ಕೂಡಿ ಬರ್ಬೇಕಲ್ರಿ, ಈಗ ನೌಕರಿ ಅಂತಾರ್ರಿ.
ಮತ್ತು ನೀವು ಹಿರಿಯರು ಮಾಡ್ಬೇಕು, ಮತ್ತು ನೀವೇ ಇಲ್ಲದಿರಲ್ಲ.
ಈಗ ಹಿರಿಯರು ಈಗ ತಾಯಿ ತಂದೆ ಕೇಳೋದಿಲ್ರಿ, ತಾವಾಗೆ ಮಾಡ್ಕೊ ಹೋಗ್ತಾರೆ.
ಹಿಂಗತ್ತೀರ?
ಹ್ಞೂ.
ಏನು ಓದ್ಯಾರ ಅವ್ರೇನು ಓದ್ಯಾರ?
ಯಾರು?
ನಿಮ್ಮ ಮಗ ಏನು ಓದ್ಯಾರ? ಓದಿದ್ದೇನು ಓದ್ಯಾರ?
ಏನ ಗಾಡಿ ಹೊಡಿಯಕ.
ಸಾಲಿ ಎಷ್ಟು ಕಲ್ತಾರ?
ಸಾಲಿ ಸಾಲಿ.
ಗಾಡಿ.
ಅವ ಇದ್ರ ತಕ ಕಾಲೇಜ್ ಅಂತ ನೋಡ್ರಿ.
ಹೌದ್ರಿ.
ಹ್ಞೂ.
ನೀವು ಇಲ್ಲಿ ಆರಾಮದಿರ್ಲೋ?
ಆರಾಮದೇವ್ರಿ.
ಹ್ಞೂ, ಊಟ ಗೀಟ ಎಲ್ಲ ಚಲೋ ಸಿಗ್ತೈತೆ.
ಎಲ್ಲ ಊಟ ಶಿಸ್ತು.
ಆಮೇಲೆ ನೀವು ಹೆಲ್ದಿ ಇದ್ರಿ, ಭಾರಿ ಭಾರಿ ಹೆಲ್ದಿ ಇದ್ರಿ.
ಹಾಂ.
ಅಂದ್ರೆ ಹೆಲ್ದಿ ಅಂದ್ರೆ ಹೆಂಗೆ ಹೇಳ್ಬೇಕು ನಿಮ್ಮ ಕನ್ನಡದಾಗ?
ದೊಡ್ಡ ಪುಷ್ಟ ಅದೀರಿ ಹಂಗೇನಿಲ್ಲ.
ದಷ್ಟ ಪುಷ್ಟ ಅದಿರಿ ಎಕ್ದಮ್
ಯಾರು ಇರುದ.
ಎಕ್ದಮ್ ನಕ್ಕೋತ್ ಕೋತ್ ಹಿಂಗೆ ಇರ್ರಿ ಒಟ್ಟ.
ಹಿಂಗ ದೇವ್ರಿ, ಏನು ಮಾಡೋದ್ರಾಗ ಅವ ಹಂಗ ಹೋಗುದಾರೆ, ಮತ್ತೆ ಏನು ಮಾಡ್ತಾರೆ?
ಹ್ಞೂ, ಹಿಂಗೆ ಇರ್ರಿ ನೀವು, ನಿಮ್ ನೋಡ್ಲಕ್ ಖುಷಿ ಅನ್ಸುತ್ತೆ ನನಗೆ.
ಹ್ಞೂ.
ಹಿಂಗೆ ಇರ್ರಿ ನೀವು. ನಮ್ಮ BLD nursing college ಜಮಖಂಡಿಯ ಮೂರನೇ ವರ್ಷದ BSc nursing ವಿದ್ಯಾರ್ಥಿಗಳು ಜೈನ್ ವೃದ್ಧಾಶ್ರಮ ಜಮಖಂಡಿಯ ವೃದ್ಧರಿಗೆ ಜಿರಿಯಾಟ್ರಿಕ್ ಮತ್ತು ಮಾನಸಿಕ ಆರೋಗ್ಯ ಮೌಲ್ಯಮಾಪನವನ್ನು ಆಯೋಜಿಸಿದ್ದಾರೆ. ಜೊತೆಗೆ ವೃದ್ಧರಿಗೆ ಮನರಂಜನೆ ನೀಡಲು ನಾಟಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಇವತ್ತಿನ ದಿವಸ ನಮ್ಮ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವು ಅಗತ್ಯವಾದ ಆರೋಗ್ಯ ಮೌಲ್ಯಮಾಪನವನ್ನು ಮಾತ್ರವಲ್ಲದೆ ನಮ್ಮ ಹಿರಿಯ ನಾಗರಿಕರ ಭಾವನಾತ್ಮಕ ಮತ್ತು ಮಾನಸಿಕ ಕಲ್ಯಾಣದ ಮಹತ್ವವನ್ನು ಹತ್ತಿರದಿಂದ ಪರಿಗಣಿಸುತ್ತದೆ. ವೃದ್ಧರಿಗೆ ಸೇವೆ ಸಲ್ಲಿಸುವಲ್ಲಿ ನಮ್ಮ ವಿದ್ಯಾರ್ಥಿಗಳ ನಿಸ್ವಾರ್ಥ ಸೇವಾ ಮನೋಭಾವ ಮತ್ತು ಕಾಳಜಿ ಸ್ಮರಣೀಯವಾಗಿದೆ. ಈ ರೀತಿಯ ಚಟುವಟಿಕೆಗಳು ನಮ್ಮ ಸಮಾಜದಲ್ಲಿ ಸಮುದಾಯದ ಮಹತ್ವವನ್ನು ಮತ್ತು ವೃದ್ಧರ ವಿಶಿಷ್ಟ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಅತ್ಯಂತ ಅವಶ್ಯಕವಾಗಿದೆ. ನಮ್ಮ ವಿದ್ಯಾರ್ಥಿಗಳ ಶ್ರಮ ಮತ್ತು ಸಮಾಜದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವ ಬದ್ಧತೆಯನ್ನು ನಾವು ಹೆಮ್ಮೆ ಪಡುತ್ತೇವೆ.